ಯಾರು ಜಾತಕವನ್ನು ಬರೆಸಿಲ್ವೋ ಅಥವಾ ತಾವು ಹುಟ್ಟಿದಂತಹ ದಿನಾಂಕ, ಸ್ಥಳ, ಸಮಯ, ವಾರ ಇತ್ಯಾದಿಗಳಲ್ಲಿ ಗೊಂದಲವಿದೆಯೋ ಅಥವಾ ಅದು ಯಾವುದು ಗೊತ್ತೇ ಇಲ್ವೋ ಅಂಥವರು ಕೂಡ ತಮ್ಮ ಹೆಸರಿನ ಆಧಾರದ ಮೇಲೆ ರಾಶಿ ನಕ್ಷತ್ರಗಳನ್ನು ತಿಳಿದು ಇಲ್ಲಿ ಹೇಳುವ ಫಲಾಫಲಗಳನ್ನು, ಸರಳ ಸೂಕ್ತ ಪರಿಹಾರ ಮಾರ್ಗಗಳನ್ನು ಅನುಸರಿಸ್ತಾ ಹೋದರೆ ಗ್ರಹಗತಿಯ ದೃಷ್ಟಿಯಿಂದ ನಿಮಗಿರಬಹುದಾದಂತಹ ಕಷ್ಟ ನಷ್ಟಗಳನ್ನು ದೂರ ಮಾಡಿಕೊಳ್ಬೋದು. ಜೊತೆಗೆ ಆನಂದವಾಗಿರತಕ್ಕಂತಹ ಸಮಯದ ನಿರೀಕ್ಷೆಯಲ್ಲಿ ನೀವಿರಬಹುದು. ಹಾಗಾಗಿ ಜಾತಕವನ್ನು ಬರೆಸಿ ಫಲವನ್ನು ತಿಳಿದುಕೊಳ್ಳಿ. ಮೊದಲು ಮೇಷರಾಶಿ. ಕೃಷಿ ಉಪಕರಣಗಳನ್ನು ಮಾರಾಟ ಮಾಡ್ತಕ್ಕಂಥವ್ರಿಗೆ, ಕೃಷಿಕರಿಗೆ ಸ್ವಲ್ಪ ಹಿನ್ನಡೆಯಾಗತಕ್ಕಂತಹ ದಿವಸ. ಯಾವುದೋ ನಷ್ಟ ಆಗುವಂಥದ್ದು, ದುಡ್ಡನ್ನು ಕಳ್ಕೊಳ್ತಕ್ಕಂಥದ್ದು, ನಮಗೆ ಬರಬೇಕಾದಂತಹ ಆದಾಯವೋ ಲಾಭವೋ ಬರಲಿಲ್ಲ ಅಂತ ಹೇಳಿ ಬೇಸರ ಮಾಡ್ಕೊಳ್ತಕ್ಕಂತಹ ದಿವಸ ಇದಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ತಮ್ಮ ವಿದ್ಯಾಕ್ಷೇತ್ರದಲ್ಲಿ ಪ್ರಗತಿ, ಜೊತೆಗೆ ವಿದ್ಯೆಗೆ ಪೂರಕವಾದಂತಹ ಧನಲಾಭ, ಇದರಿಂದ ಒಂದಷ್ಟು ಪ್ರೋತ್ಸಾಹ ಸಿಕ್ಕದಾಗತ್ತೆ. ನಮ್ಮನ್ನ ಉತ್ತೇಜನ ಕೊಟ್ಟರು ಅನ್ನುವಂತಹ ಭಾವನೆಯಲ್ಲಿ ಓದಲಿಕ್ಕೆ ಮುಂದಾಗುವಂಥದ್ದು ವಿದ್ಯಾರ್ಥಿಗಳಿಗೆ ಆಗುವಂತಹ ಅನುಕೂಲ. ಮಾನಸಿಕವಾದಂತಹ ಭಯ ಏನೇ ಇದ್ರೂ ಕೂಡ ನಿವಾರಣೆಯಾಗತ್ತೆ. ನಿಮ್ಮ ಪ್ರೀತಿ ಪಾತ್ರರನ್ನ ಭೇಟಿ ಮಾಡೋದಕ್ಕೆ ಅವಕಾಶಗಳಾಗತ್ತೆ. ಅದು ಮನಸ್ಸಿಗೆ ಸಮಾಧಾನ ಕೊಡ್ತಕ್ಕಂತಹದ್ದು. ಸ್ಥಿರಾಸ್ತಿಯ ಬಗ್ಗೆ ಸ್ವಲ್ಪ ಚಿಂತನೆಯನ್ನು ನಡೆಸ್ತೀರಿ. ಯಾವುದಾದ್ರೂ ಒಂದು ಆಸ್ತಿಯನ್ನು ನಾನು ಮಾಡಬೇಕು, ಮನೆಯು ಭೂಮಿಯು ಏನಾದರೂ ಒಂದು ನನ್ನ ಹೆಸರಿನಲ್ಲಿ ಅಥವಾ ನನ್ನ ಪರವಾಗಿ ನನ್ನ ಆಪತ್ತಿಗೆ ಆಗುವಂಥದ್ದಾಗಬೇಕು ಅನ್ನುವಂತಹ ಯೋಚನೆಗಳು ನಿಮ್ಮ ಮನಸ್ಸಿಗೆ ಬರುತ್ತೆ. ಕಟ್ಟಡ ಸಾಮಗ್ರಿಗಳನ್ನು ಮಾರಾಟ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆಯಾಗತಕ್ಕಂತಹ ದಿವಸವಾಗತ್ತೆ. ವಾಹನ ಮಾರಾಟ ಮಾಡ್ತಕ್ಕಂಥವ್ರಿಗೆ ಅಧಿಕ ಲಾಭ. ನೋಡಿ, ಗ್ರಹಗತಿಗಳು ಹೇಗೆಲ್ಲ ಕೆಲಸವನ್ನ ಮಾಡುತ್ತೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿಯಾಗತ್ತೆ. ಶನೈಶ್ಚರನನ್ನ ಪ್ರಾರ್ಥನೆ ಮಾಡಿ. ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ಯಾವುದಾದ್ರೂ ವ್ಯವಹಾರಗಳಿದ್ರೆ ಆ ಶನೈಶ್ಚರನ ಅನುಗ್ರಹ ಅಲ್ಲಿ ಬೇಕಾಗತ್ತೆ. ಅವನಿಂದ ಶುಭವಾಗಿ. ವೃಷಭ ರಾಶಿ. ದಾನ ಧರ್ಮ ಅಥವಾ ಭಗವತ್ ಕೈಂಕರ್ಯ ಇತ್ಯಾದಿಗಳಲ್ಲಿ ಯಾವುದೇ ರೀತಿ ಗೊಂದಲವನ್ನು ಇಟ್ಟುಕೊಳ್ಬೇಡಿ. ದೇವರ ಪೂಜೆಯನ್ನ ಮಾಡಬೇಕು ಅಂತ ನಿಮ್ಮ ಮನಸ್ಸಿಗೆ ಬಂತ ಖಂಡಿತವಾಗಿ ಮಾಡಿ. ನಿಮಗೆ ದೃಢವಾದಂತಹ ನಂಬಿಕೆ ಇರಲಿ. ಅಲ್ಲಿ ಯಾವುದೇ ಮೂಢನಂಬಿಕೆಗೆ ಅವಕಾಶವನ್ನ ಮಾಡಿಕೊಡಬೇಡಿ ಅಂತಕ್ಕಂತಹದ್ದು. ಪ್ರೀತಿ ಪ್ರೇಮದ ವಿಚಾರದಲ್ಲಿ ಮನಸ್ಸಿಗೆ ಸಮಾಧಾನ ಸಿಕ್ಕತ್ತೆ. ಯಾರನ್ನ ನೀವು ಬಹಳ ವಿಶ್ವಾಸದಿಂದ ಪ್ರೀತಿಯಿಂದ ಕಾಣ್ತಿರೋ ನಿಮಗೂ ಕೂಡ ಅದೇ ಪ್ರೀತಿ ವಿಶ್ವಾಸಗಳು ಅವರಿಂದ ಸಿಕ್ಕುವಂಥದ್ದಾಗತ್ತೆ. ದಾನ ಧರ್ಮದ ಬಗ್ಗೆ ಯಾವುದೇ ಕಾರಣಕ್ಕೂ ವಿರುದ್ಧವಾದಂತಹ ಮಾತುಗಳು ಬೇಡ. ನಿಮಗೆ ನಂಬಿಕೆ ಇಲ್ವಾ, ಸುಮ್ಮನಾಗ್ಬಿಡಿ. ಬೇರೆಯವರ ಬಗ್ಗೆ ಮಾತಾಡ್ತಕ್ಕಂಥದ್ದು, ಬೇರೆಯವರನ್ನ ಟೀಕೆ ಮಾಡ್ತಕ್ಕಂತಹ ಕೆಲಸಕ್ಕೆ ಹೋಗ್ಬೇಡಿ, ಅದು ನಿಮಗೆ ಮಾರಕವಾಗತ್ತೆ. ಯಾರೋ ಇಬ್ಬರು ಸ್ನೇಹಿತರು ಇರ್ತೀರಿ, ಒಬ್ಬರು ದೇವಸ್ಥಾನಕ್ಕೆ ಹೋಗುವಂತಹ ಮನಸ್ಸನ್ನು ಮಾಡ್ತೀರಿ, ಮತ್ತೊಬ್ಬರಿಗೆ ಇಷ್ಟ ಇರೋದಿಲ್ಲ. ನೀವು ಹೋಗಬೇಡಿ, ಹೋಗುವಂಥವ್ರನ್ನ ತಡಿಬೇಡಿ. ಅದರಿಂದ ನಿಮಗೆ ಆಗತಕ್ಕಂತಹ ಲಾಭ ಆದರೂ ಏನು?
ನಿಮ್ಮ ವೈಯಕ್ತಿಕವಾದಂತಹ ವಿಚಾರವನ್ನು ನೀವು ವೈಯಕ್ತಿಕವಾಗಿ ಇಟ್ಕೊಂಡ್ಬಿಟ್ರೆ ಬಹಳ ಒಳ್ಳೆಯದು. ಬೇರೆಯವರಿಗೆ ಕೈಲಾದರೆ ಏನಾದರೂ ಸಹಾಯವನ್ನು ಮಾಡಬೇಕೇ ಹೊರತು ತೊಂದರೆಯನ್ನು ಮಾಡಬಾರ್ದು. ಅದು ಕಾಯವಾಚ ಮನಸ್ಸ. ಕೇವಲ ಮಾತಾಡೋದ್ರಿಂದಲೂ ತೊಂದರೆ ಆಗತ್ತೆ, ಮನಸ್ಸಿನಲ್ಲಿ ಕೆಟ್ಟದನ್ನು ಬಯಸೋದ್ರಿಂದಲೂ ತೊಂದರೆ ಆಗತ್ತೆ, ಅಥವಾ ದೇಹದಿಂದ ಮಾಡ್ತಕ್ಕಂತಹ ಕೆಲವು ಅಡ್ಡಿ ಆತಂಕಗಳು ಕೂಡ ತೊಂದರೆಗೆ ಕಾರಣವಾಗುತ್ತೆ. ಇದೆಲ್ಲವನ್ನ ತಿಳಿದಿರಬೇಕಾದಂಥದ್ದು. ಶ್ರೀರಾಮಚಂದ್ರನನ್ನ ಪ್ರಾರ್ಥನೆ ಮಾಡಿ, ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ ಎಂಬ ಪ್ರಾರ್ಥನೆ ಇರಲಿ. ಶುಭವಾಗಿ. ಮಿಥುನ್ ರಾಶಿ, ಸರ್ಕಾರಿ ಕೆಲಸದಲ್ಲಿ ಸ್ವಲ್ಪ ವಿಳಂಬವಾಗ್ತಕ್ಕಂತಹ ದಿವಸ. ಇದೇನು ಅಚ್ಚರಿ ಪಡಬೇಕಾದಂಥದ್ದಲ್ಲ, ಆದರೂ ಕೂಡ ಇವತ್ತೇ ನನಗೇ ಹೀಗಾಯ್ತಲ್ಲ ಅನ್ನುವಂಥದ್ದು ಅಚ್ಚರಿಯಷ್ಟೇ. ಸ್ನೇಹಿತರು, ಸಂಬಂಧಿಕರ ಮನೆಯ ಮಂಗಳ ಕಾರ್ಯಗಳಲ್ಲಿ ಭಾಗಿಗಳಾಗ್ತಕ್ಕಂತಹ, ಆ ವಿಚಾರದಲ್ಲಿ ಭಾಗವಹಿಸ್ತಕ್ಕಂತಹ ಅವಕಾಶಗಳು ಸಿಕ್ಕುವಂಥದ್ದಾಗತ್ತೆ. ಜವಾಬ್ದಾರಿ ಹೆಚ್ಚಾಗಿರ್ತಕ್ಕಂತಹ ಕೆಲಸಗಳನ್ನ ಮರೆಯುವಂತಹ ಸಾಧ್ಯತೆ ಇರುತ್ತೆ. ಯಾವುದೋ ಒಂದು ಕೆಲಸ ಆಗಬೇಕು, ಅದಕ್ಕೆ ಗುರುತರವಾದಂತಹ ಜವಾಬ್ದಾರಿ ನಿಮ್ಮ ಮೇಲೆ ಇರುತ್ತೆ, ನೀವೇ ಅದಕ್ಕೆ ಮುಖ್ಯರು, ನಿಮ್ಮ ನಾಯಕತ್ವದಲ್ಲಿ ಆ ಕೆಲಸ ನಡಿಬೇಕಾದಂಥದ್ದಿರುತ್ತೆ. ನೀವೇ ಅದನ್ನ ಮರೆತರೆ ಮರೆಯುವಂತಹ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ನಿಮ್ಮ ಜವಾಬ್ದಾರಿ ಕೆಲಸಗಳಲ್ಲಿ ಹೆಚ್ಚು ಗಮನವನ್ನು ಕೊಡಬೇಕು, ತಾತ್ಸಾರವನ್ನು ಮಾಡಬೇಡಿ ಅಂತ ಅರ್ಥ. ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಕರ್ಕಾಟಕ ರಾಶಿ, ನಿಮಗೆ ನಿಮ್ಮದೇ ಆದಂತಹ ಕೆಲಸದ ಒತ್ತಡಗಳಿರುತ್ತೆ. ಏತನ್ಮಧ್ಯೆ ಸಮಾಜಕ್ಕೆ ಏನಾದರೂ ಅನುಕೂಲವಾಗ್ತಕ್ಕಂತಹ ಕೆಲಸಗಳು ಅಥವಾ ಸಾರ್ವಜನಿಕವಾಗಿ ಆಗ್ತಕ್ಕಂತಹ ಕೆಲಸಗಳು, ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡ್ತಕ್ಕಂತಹ ಕೆಲಸಗಳು ಏನಾದರೂ ಒದಗಿ ಬಂದರೆ ಖಂಡಿತವಾಗಿ ಸ್ವಲ್ಪ ಸಮಯವನ್ನು ಮಾಡಿಕೊಂಡು, ಬಿಡುವನ್ನು ಮಾಡಿಕೊಂಡು ಆ ಕೆಲಸದಲ್ಲಿ ತಲ್ಲೀನರಾಗಿ ನಿಮಗೆ ಯಶಸ್ಸು ಅಂತಕ್ಕಂಥದ್ದು ಇದೆ. ವಿಶ್ರಾಂತಿಯ ಅಗತ್ಯತೆ ಕಾಣುತ್ತೆ. ದೈಹಿಕವಾಗಿ ತುಂಬ ಶ್ರಮವಾಗ್ತಕ್ಕಂತಹ ದಿವಸ ಇದು. ತೆರಿಗೆ ಸಂಬಂಧಿಯಾದಂತಹ ವಿಚಾರದಲ್ಲಿ ಹೆಚ್ಚಿನ ಲಾಭವನ್ನು ಗಳಿಸಲಿಕ್ಕೆ, ಬಡ್ಡಿಯನ್ನು ಗಳಿಸಲಿಕ್ಕೆ ಅವಕಾಶಗಳಾಗುವಂಥದ್ದಿದೆ. ಒತ್ತಡದ ಮಧ್ಯದಲ್ಲಿ ಸ್ವಲ್ಪ ಸಮಯವನ್ನು ನಿಮಗೋಸ್ಕರವಾಗಿ ಮೀಸಲಾಗಿಟ್ಟುಕೊಂಡು ಧ್ಯಾನದ ಮೊರೆ ಹೋಗಿ ಇರತಕ್ಕಂತಹ ಎಲ್ಲ ಒತ್ತಡಗಳು ದೂರವಾಗಲಿ, ಮನಸ್ಸಿಗೆ ಸಮಾಧಾನ, ನೆಮ್ಮದಿ, ಶಾಂತಿ ಅನ್ನುವಂಥದ್ದು ಸಿಗ್ತಾ ಹೋಗಲಿ. ವಿವಾಹ ಅಪೇಕ್ಷೆಗಳಿಗೆ ಶುಭವಾದಂತಹ ದಿವಸ. ಬಹಳ ದಿವಸದಿಂದ ಪ್ರಯತ್ನ ಮಾಡ್ತಾ ಇದ್ದಂತಹ ಕೆಲಸಕ್ಕೆ ಈ ದಿವಸ ಯಶಸ್ಸು ಸಿಕ್ಕುವಂತಹ ಯಾವುದೋ ಸೂಚನೆಗಳು ಕಾಣುವಂಥದ್ದಾಗತ್ತೆ. ಸಂತೋಷಿ ಮಾತಾ ದೇವಿಯನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ಸಿಂಹರಾಶಿ, ಸಾಲಬಾಧೆಯಿಂದ ಮುಕ್ತರಾಗ್ತೀರಿ. ಋಣಮುಕ್ತರಾಗ್ತಕ್ಕಂತಹ ಒಂದು ಯೋಗ ಅಥವಾ ಆ ಒಂದು ಅವಕಾಶ ಇವತ್ತು ನಿಮಗೆ ಯೋಗವಾಗಿ ಒಲಿದು ಬರ್ತಕ್ಕಂತಹದ್ದು. ಭೂ ಸಂಬಂಧವಾದಂತಹ ವಿಚಾರಗಳಲ್ಲಿ ಲಾಭವನ್ನು ಪಡೀತೀರಿ. ಭೂಮಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಜಮೀನಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಇನ್ಯಾವುದೋ ನಿವೇಶನಕ್ಕೆ ಸಂಬಂಧಪಟ್ಟ ಹಾಗೆ ಲಾಭ ಅನ್ನುವಂಥದ್ದು ಇರುತ್ತೆ. ಸ್ವತಃ ನೀವು ಖರೀದಿ ಮಾಡ್ಬೋದು, ಇಲ್ಲ ಮಾರಾಟ ಮಾಡ್ಬೋದು, ಇಲ್ಲ ಆ ಭೂ ವ್ಯವಹಾರದಲ್ಲಿ ರಿಯಲ್ ಎಸ್ಟೇಟ್ ಏಜೆಂಟ್ಸ್ಗಳಾಗಿ ಕೆಲಸ ಮಾಡ್ಬೋದು. ಏನೇ ಇರಲಿ, ಭೂಮಿಯಿಂದ ಒಂದಷ್ಟು ಲಾಭ ಸಿಕ್ಕುವಂಥದ್ದಾಗತ್ತೆ. ಚಂಚಲವಾದಂತಹ ಮನಸ್ಸು, ಮನಸ್ಸು ಮುಂಚೆನೇ ಚಂಚಲ, ಆದರೆ ಇನ್ನಷ್ಟು ಮತ್ತಷ್ಟು ಚಂಚಲ ಆಗೋದಕ್ಕೆ ನೀವು ಬಿಡಬಾರದು. ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಳ್ಬೇಕು ಅಂತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಸುಳ್ಳನ್ನು ಹೇಳಬೇಡಿ. ಸುಳ್ಳನ್ನು ಹೇಳಿದರೆ ಸಿಗ ಹಾಕ್ಕೊಳ್ತೀರಿ, ಅವಮಾನವೂ ಆಗತ್ತೆ, ಜೊತೆಗೆ ಗಳಿಸಿದಂತಹ ಒಂದಷ್ಟು ಮರ್ಯಾದೆ ಮಣ್ಣು ಪಾಲಾಗ್ತಕ್ಕಂಥದ್ದು ಆಗಬಹುದು. ಮೇಲಧಿಕಾರಿಯ ನಿವೃತ್ತಿಯ ವಿಚಾರ ತಿಳಿದು ನಿಮಗೆ ಬಹಳ ಬೇಸರವಾಗುತ್ತೆ. ಏನೋ ಒಂದು ರೀತಿಯಲ್ಲಿ ನಿಮಗೆ ಆಶ್ರಯದಾಯಕರಾಗಿದ್ದರು, ನಿಮ್ಮ ಸರಿತಪ್ಪುಗಳನ್ನು ತಿಳಿದು ಹೇಳ್ತಕ್ಕಂಥವರಾಗಿದ್ದರು, ನಿಮಗೆ ಮಾರ್ಗದರ್ಶಕರಾಗಿದ್ದರು, ಅಂಥವರು ಕೆಲಸದಿಂದ ನಿವೃತ್ತಿ ಆಗ್ತಾರಲ್ಲ ಅನ್ನುವಂತಹ ವಿಚಾರ ಸ್ವಲ್ಪ ಬೇಸರವಾಗಬಹುದು. ಧನ್ವಂತರಿ ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡಿ ನಿಮ್ಮೆಲ್ಲ ಗೊಂದಲಗಳಿಗೆ ಯಾವುದೋ ಒಂದು ಸರಿಯಾದಂತಹ ರೀತಿಯಲ್ಲಿ ಸಮಾಧಾನ ಸಿಕ್ಕಲಿ. ಶುಭವಾಗಿ. ಕನ್ಯಾ ರಾಶಿ, ನಿಮ್ಮ ಖರ್ಚಿನ ಬಗ್ಗೆ ಹೆಚ್ಚು ಗಮನವನ್ನು ಕೊಡಿ. ಯಾವ ಯಾವುದಕ್ಕೆ ಖರ್ಚಾಗ್ತಾ ಇದೆ, ಹೇಗೆ ಆದಾಯ ಬರ್ತಾ ಇದೆ ಅನ್ನುವಂಥದ್ದನ್ನು ಗಮನಿಸ್ಕೊಳ್ಬೇಕಾಗತ್ತೆ. ನಿಮ್ಮ ಸಂತೋಷಕ್ಕೆ ಧಕ್ಕೆ ಬರುತ್ತೆ. ಯಾವಾಗ ಹಣದ ವಿಚಾರ ಎದುರುಗಡೆ ಬಂದ್ಬಿಡುತ್ತೆ, ಆಗ ಎಲ್ಲ ಲೆಕ್ಕಾಚಾರಗಳು ನಿಮ್ಮ ಸಂತೋಷವನ್ನು ಕಿತ್ಕೊಳ್ತಕ್ಕಂಥದ್ದಾಗತ್ತೆ. ಕೌಟುಂಬಿಕವಾದಂತಹ ಸಮಸ್ಯೆಗಳು ತುಂಬ ಉಲ್ಬಣವಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸಣ್ಣ ಸಣ್ಣ ವಿಚಾರಗಳು ಕೂಡ ದೊಡ್ಡದಾಗಿ ನಿಮಗೆ ತೊಂದರೆಗೆ ಕಾರಣವನ್ನು ಉಂಟು ಮಾಡುತ್ತೆ. ಹಾಗಾಗಿ ಯಾವ ವಿಷಯವನ್ನು ಎಲ್ಲಿ ಹೇಗೆ ಪರಾಮರ್ಶೆ ಮಾಡಬೇಕು, ಅದಕ್ಕೆ ಯಾವ ರೀತಿಯ ಮದ್ದನ್ನು ಕಂಡುಹಿಡ್ಕೊಳ್ಬೇಕು ಅನ್ನುವಂಥದ್ದು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗಬೇಕು. ಇಲ್ಲದೇ ಇದ್ದರೆ ಅವೇ ನಿಮಗೆ ತೊಂದರೆಯನ್ನು ಮಾಡ್ತಕ್ಕಂಥದ್ದು. ಪಾಲುದಾರರಿಗೆ ಉತ್ತಮವಾದಂತಹ ದಿವಸ. ದಾಯಾದಿಗಳಿಂದ ತೊಂದರೆ ಅಥವಾ ಅವಮಾನವಾಗ್ತಕ್ಕಂಥದ್ದು ಇದು ಯಾವಾಗಲೂ ಇದ್ದಿದ್ದೇ. ಆದರೂ ಸಮಯವನ್ನು ನೋಡಿ ನಿಮಗೆ ಅವಮಾನ ಮಾಡ್ತಕ್ಕಂತಹ ಕೆಲಸವಾಗತ್ತೆ. ನೀವು ಬುದ್ಧಿವಂತರಾಗಿರಬೇಕು ಅಂತಕ್ಕಂಥದ್ದು. ಚಂದ್ರನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ದಧಿಶಂಖ ತುಷಾರಾಭಂ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ ಮಕುಟಭೂಷಣಂ ಎಂಬತಕ್ಕಂತಹದ್ದು. ಈಶ್ವರನ ತಲೆಯ ಮೇಲೆ ಇರ್ತಕ್ಕಂತಹ ಚಂದ್ರ ನಿಮಗೆ ಪರಿಪೂರ್ಣವಾದಂತಹ ಅನುಗ್ರಹವನ್ನು ಮಾಡಲಿ. ತುಲಾರಾಶಿ ವಿದ್ಯಾರ್ಥಿಗಳು ತಮ್ಮ ಹಕ್ಕಿಗೋಸ್ಕರವಾಗಿ ಹೋರಾಟವನ್ನು ಮಾಡ್ತಕ್ಕಂತಹ ವಾತಾವರಣ ಏರ್ಪಾಟಾಗುತ್ತೆ.
ನೀವು ಭಾಗಿಗಳಾಗ್ತೀರಿ. ನಿಮ್ಮ ಹಕ್ಕನ್ನು ಮಂಡಿಸುವಂತಹ ಒಂದು ಸಮಯ ಬರುವಂಥದ್ದು. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಗೊಂದಲವೂ ಕೂಡ ಇರತಕ್ಕಂಥದ್ದು. ಯಾವುದನ್ನು ಮಾಡಲಿ ಯಾವುದನ್ನು ಬಿಡಲಿ ಅನ್ನುವಂಥದ್ದು. ಆ ರೀತಿಯ ಗೊಂದಲಗಳನ್ನು ಆದಷ್ಟು ನಿವಾರಣೆ ಮಾಡಿಕೊಳ್ಳದೇ ಇದ್ದರೆ ಭವಿಷ್ಯಕ್ಕೆ ತೊಂದರೆ ಆಗ್ತಕ್ಕಂಥದ್ದು. ಇವತ್ತು ಒಂದು ದಿವಸ ನಿಮ್ಮ ಪೂರ್ತಿ ವ್ಯರ್ಥದ ಪಟ್ಟಿಯಲ್ಲಿ ಬರ್ತಕ್ಕಂಥದ್ದಾಗತ್ತೆ. ವ್ಯಾಪಾರಸ್ಥರಿಗೆ ನಿರೀಕ್ಷೆಗೂ ಮೀರಿ ಲಾಭ ಸಿಕ್ಕುವಂಥದ್ದಾಗತ್ತೆ. ವಿದ್ಯಾರ್ಥಿಗಳಿಗೆ ಪುಸ್ತಕಗಳಾಗ್ಬೋದು, ಶೈಕ್ಷಣಿಕ ವಿಷಯಕ್ಕೆ ಬೇಕಾದಂತಹ ಮಾಹಿತಿಗಳಾಗ್ಬೋದು, ಬಹಳ ಸುಲಭವಾಗಿ ವಿಶೇಷವಾಗಿ ದೊರಕತಕ್ಕಂಥದ್ದಾಗತ್ತೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳಾಗತ್ತೆ, ತಾತ್ಸಾರ ಮಾಡುವಂಥದ್ದು ಬೇಡ. ಆರೋಗ್ಯದ ಬಗ್ಗೆನೂ ಕೂಡ ಗಮನ ಇರಲಿ. ಎಲ್ಲ ದೃಷ್ಟಿಯಿಂದ ಸರ್ಪರಾಜನನ್ನ, ನಾಗೇಂದ್ರನನ್ನ, ಸುಬ್ರಹ್ಮಣ್ಯ ಸ್ವಾಮಿಯನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಶ್ಚಿಕ ರಾಶಿ ವಿದ್ಯಾರ್ಥಿಗಳಿಗೆ ಬಹಳ ಪ್ರಗತಿಯಾಗತಕ್ಕಂತಹ ದಿವಸ ಇದಾಗಿದೆ. ಮಾತು ಬಹಳ ಮಿತವಾಗಿರಲಿ. ಯಾಕೆ ಅಂತಂದರೆ ಏನೋ ಒಂದಷ್ಟು ಕಷ್ಟಪಟ್ಟು ಒಂದಷ್ಟು ವಿದ್ಯೆಯನ್ನು ಅಥವಾ ಗೌರವವನ್ನು ಸಂಪಾದನೆ ಮಾಡಿರ್ತೀರಿ, ಅದು ಯಾವುದಕ್ಕೂ ಕೂಡ ಕುತ್ತು ಬರಬಾರ್ದು, ನಿಮಗೆ ಅಗೌರವ ಆಗಬಾರದು. ಕಲಿತಂತಹ ವಿದ್ಯೆಗೆ ಮಾನ್ಯತೆ ಸಿಕ್ಕುವಂತಾಗಬೇಕು. ಸ್ನೇಹಿತರಲ್ಲಿ ಜಗಳ, ದ್ವೇಷ ಇದು ಯಾವುದೂ ಕೂಡ ಬೇಡ. ಯಾಕೆ ಅಂತಂದರೆ ಆಪತ್ತಿನಲ್ಲಿ ಆಗತಕ್ಕಂಥವನ್ನ ಸ್ನೇಹಿತ ಅಂತ ಹೇಳಿ ಹೇಳ್ತಾರೆ. ಅಂತಹ ಆಪ್ತ ಮಿತ್ರನನ್ನು ನೀವು ದ್ವೇಷ ಮಾಡ್ಕೊಳ್ತಕ್ಕಂಥದ್ದು, ನಿಷ್ಠುರ ಮಾಡ್ಕೊಳ್ತಕ್ಕಂಥದ್ದು, ಅವನನ್ನೇ ಶತ್ರುವಾಗಿಸ್ಕೊಳ್ತಕ್ಕಂಥದ್ದು ಯಾವುದೂ ಕೂಡ ಬೇಡ ಅಂತ ಅರ್ಥ. ಹೊಸ ವಿಚಾರಗಳಲ್ಲಿ ಆಸಕ್ತಿ ಬೆಳೀತಕ್ಕಂಥದ್ದಿದೆ. ಏನೋ ಒಂದಷ್ಟು ವಿಚಾರಗಳನ್ನು ತಿಳಿಬೇಕು, ಸಂಶೋಧನಾತ್ಮಕವಾಗಿ ವಿಷಯಗಳು ಸಂಗ್ರಹ ಆಗಬೇಕು ಅನ್ನುವಂಥದ್ದು. ರೇಷ್ಮೆ ಉದ್ದಿಮೆದಾರರಿಗೆ, ವ್ಯಾಪಾರಸ್ಥರಿಗೆ ಒಂದಷ್ಟು ಲಾಭ ಇರತಕ್ಕಂಥದ್ದು. ಶತ್ರುಗಳ ನಾಶ ಅಂದರೆ ಶತ್ರುಗಳು ದೂರವಾಗ್ತಕ್ಕಂಥದ್ದು. ಕುಟುಂಬದಲ್ಲಿ ಹಿರಿಯರ ಬೆಂಬಲ, ಇವೆಲ್ಲವೂ ಕೂಡ ನಿಮಗೆ ಆಶೀರ್ವಾದ ರೂಪದಲ್ಲಿ ಬರ್ತಕ್ಕಂಥದ್ದಾಗತ್ತೆ. ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಧನುರ್ರಾಶಿ ಪದವೀಧರರಿಗೆ, ಕಷ್ಟಪಟ್ಟು ಅಭ್ಯಾಸ ಮಾಡಿರ್ತಕ್ಕಂಥವರಿಗೆ ಒಂದಷ್ಟು ಅನುಕೂಲವಾಗ್ತಕ್ಕಂತಹ ಸೂಚನೆಗಳಿದೆ. ಕೈ ಹಿಡಿದಂತಹ ಕೆಲಸಗಳೇನಿದೆ ಅದನ್ನು ಯಾವುದೇ ಕಾರಣಕ್ಕೂ, ಎಂಥ ಪರಿಸ್ಥಿತಿಯಲ್ಲೂ, ಯಾವುದೇ ಒತ್ತಡಗಳ ಮಧ್ಯದಲ್ಲೂ ಕೂಡ ಅರ್ಧಕ್ಕೆ ನಿಲ್ಲಿಸಬೇಡಿ, ಅದನ್ನು ಪರಿಪೂರ್ಣ ಮಾಡಿ ಅನ್ನುವಂಥದ್ದು. ಒಂದು ವೇಳೆ ಹಾಗೆ ಅರ್ಧಕ್ಕೆ ನಿಂತರೆ ಆ ಕೆಲಸ ಮತ್ತೆ ಆಗುವಂಥದ್ದು ಕಷ್ಟ ಒಂದು ಕಡೆ, ಮತ್ತೊಂದು ಕಡೆ ಅದಕ್ಕೋಸ್ಕರವಾಗಿ ಮಾಡಿದಂತಹ ಸಮಯವೋ ಹಣವೋ ಏನಿದೆ ಅದೆಲ್ಲವೂ ಕೂಡ ವ್ಯರ್ಥವಾಗ್ತಕ್ಕಂಥದ್ದು. ವ್ಯಾಪಾರದಲ್ಲಿ ಮಾತ್ರ ಬುದ್ಧಿವಂತಿಕೆಯಿಂದ ವ್ಯವಹರಿಸಬೇಕು. ಬುದ್ಧಿವಂತಿಕೆ ಇಲ್ಲದೆ ಇದ್ದರೆ ವ್ಯಾಪಾರ ಮಾಡುವಂಥದ್ದು ಕಷ್ಟವೂ ಹೌದು ಅನ್ನುವಂಥದ್ದು. ನಿರೀಕ್ಷಿತವಾದಂತಹ ಸ್ಪರ್ಧೆಗಳಲ್ಲಿ, ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಅವಕಾಶವಾಗತ್ತೆ. ನಂಬಿಕೆ ಮತ್ತು ಪ್ರಾಮಾಣಿಕತೆ ಇದರಿಂದ ಕೆಲಸವನ್ನು ಮಾಡಿದರೆ ಬಹಳ ಒಳ್ಳೆಯದು. ಯಾವುದೇ ಕೆಲಸಕ್ಕೆ ನೀವು ಕೈ ಹಾಕಿ ಅಚಲವಾದಂತಹ ದೃಢವಾದಂತಹ ನಂಬಿಕೆ ನಿಮಗಿರಬೇಕು.
ಜೊತೆಗೆ ಪ್ರಾಮಾಣಿಕವಾದಂತಹ ಪ್ರಯತ್ನ, ನನ್ನ ಕರ್ತವ್ಯದಲ್ಲಿ ಯಾವುದೇ ರೀತಿಯ ಲೋಪ ಬರದ ಹಾಗೆ ನಾನು ಆ ಕೆಲಸವನ್ನು ಮಾಡ್ತೀನಿ ಅನ್ನುವಂತಹ ಸಂಕಲ್ಪ ನಿಮ್ಮದಾಗಿರಬೇಕು. ಆಗ ಮಾತ್ರ ಆ ಕಾರ್ಯದಲ್ಲಿ ಯಶಸ್ಸನ್ನು ಪಡೀಲಿಕ್ಕೆ ಅವಕಾಶಗಳು ಹೆಚ್ಚಾಗುವಂಥದ್ದು. ಯಶಸ್ಸು ಖಂಡಿತವಾಗಿ ನಿಮ್ಮದಾಗ್ತಕ್ಕಂಥದ್ದಾಗತ್ತೆ. ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿ. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ ಎಂಬ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಲಿ. ಮಕರ ರಾಶಿ, ವ್ಯಾಯಾಮದ ಕಡೆ ಹೆಚ್ಚು ಗಮನವನ್ನು ಕೊಡಿ. ದೇಹ ಸೌಖ್ಯ ಬಹಳ ಮುಖ್ಯ ಅಂತ ಹೇಳಿ ತಿಳಿಬೇಕು. ಯಾರ ಜೊತೆಯಲ್ಲೂ ಕೂಡ ರಾಜಿ ಆಗ್ತಕ್ಕಂತಹ ಪ್ರಮೇಯ ಇಲ್ಲವೇ ಇಲ್ಲ. ಯಾಕೆ ಅಂತಂದರೆ ಪ್ರಾಮಾಣಿಕವಾಗಿ ಒಂದು ಕೆಲಸವನ್ನು ವಹಿಸಿಕೊಂಡು ಅದನ್ನು ಸರಿಯಾದಂತಹ ರೀತಿಯಲ್ಲಿ ನೀವು ನಡೆಸಿದ್ರೆ, ಸಮಾಜಕ್ಕೆ ಬೇರೆಯವರಿಗೆ ಏನೂ ತೊಂದರೆ ಆಗದೇ ಇರುವ ಹಾಗೆ ನೀವು ನಡ್ಕೊಂಡಿದ್ರೆ ರಾಜಿ ಮಾಡಿಕೊಳ್ಬೇಕಾದಂತಹ ಅನಿವಾರ್ಯತೆಯಾದರೂ ಏನು? ಆದ್ದರಿಂದ ರಾಜಿಯ ಪ್ರಮೇಯ ಇಲ್ಲವೇ ಇಲ್ಲ. ನಿಮಗೆ ಹಲ್ಲು ನೋವು ಕಾಣಿಸ್ಕೊಳ್ಬೋದು, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ಅನ್ಯಾಯದ ವಿರುದ್ಧ ಹೋರಾಟವನ್ನು ಮಾಡೋದಕ್ಕೆ ಮುಂದಾಗ್ತೀರಿ. ಇದಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂತಹ ಎಲ್ಲ ಸಹೃದಯರ ಸಹಾಯ, ಸಹಕಾರ, ಬೆಂಬಲ, ಪ್ರೋತ್ಸಾಹ ಪರಿಪೂರ್ಣವಾಗಿ ನಿಮಗೆ ಇದ್ದೇ ಇರತಕ್ಕಂತಹದ್ದು. ಗಣ್ಯರ ಭೇಟಿ ಸಂತಸವನ್ನು ತರುತ್ತೆ. ಆದಾಯ ಕಡಿಮೆ, ಖರ್ಚು ಹೆಚ್ಚು ಆದರೂ ಕೂಡ ಮನಸ್ಸಿಗೆ ಸಮಾಧಾನ ಆಗುವಂತಹ ದಿವಸವಾಗುತ್ತೆ. ಶ್ರೀಕೃಷ್ಣನನ್ನ ಪ್ರಾರ್ಥನೆ ಮಾಡಿ. ವಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಕುಂಭರಾಶಿ, ಕೃಷಿಕರಿಗೆ ಕೃಷಿ ಉತ್ಪನ್ನಗಳನ್ನು ಮಾರಾಟ ಮಾಡ್ತಕ್ಕಂಥವ್ರಿಗೆ, ತಾವು ಬೆಳೆದ ಬೆಳೆಯನ್ನು ಮಾರಾಟ ಮಾಡುವಂಥವ್ರಿಗೆ ಸರಿಯಾದಂತಹ ಲಾಭ ಸಿಕ್ಕದಲೆ ನಿರೀಕ್ಷೆಗೂ ಮೀರಿದಂತಹ ನಷ್ಟ ಬೇಸರವನ್ನು ತರ್ತಕ್ಕಂಥದ್ದಾಗತ್ತೆ. ಸ್ನೇಹಿತರ ಅಥವಾ ಕುಟುಂಬ ಸದಸ್ಯರ ಆಗಮನ ಒಂದು ರೀತಿಯಲ್ಲಿ ಮನೆಯಲ್ಲಿ ಸಂತೋಷವನ್ನು ಉಂಟು ಮಾಡ್ತಕ್ಕಂಥದ್ದಾಗತ್ತೆ. ಶ್ರಮಪಟ್ಟು ಕೆಲಸ ಮಾಡಿದವರಿಗೆ ಪ್ರತಿಫಲ ಸಿಕ್ಕಲಿಲ್ವಲ್ಲ ಅನ್ನುವಂತಹ ಬೇಸರ, ನಿಮ್ಮ ಕೆಲಸಕ್ಕೆ ಸರಿಯಾದಂತಹ ಬೆಲೆ, ಆ ಸಮಯಕ್ಕೆ ಸರಿಯಾದಂತಹ ಒಂದು ಗೌರವ ಸಿಕ್ಕಲಿಲ್ವಲ್ಲ ಅನ್ನುವಂಥದ್ದು ನೋವಾಗತ್ತೆ. ವಿದ್ಯಾರ್ಥಿಗಳು ತಮ್ಮ ಹೆಚ್ಚಿನ ಸಮಯವನ್ನು ಓದೋದಕ್ಕೋಸ್ಕರ ಮೀಸಲಾಗಿಡಬೇಕು. ಗ್ರಹಗತಿಗಳು ಚೆನ್ನಾಗಿಲ್ಲದೆ ಇದ್ದಾಗ ಮನಸ್ಸು ನಮ್ಮ ಕರ್ತವ್ಯವನ್ನು ಬಿಟ್ಟು ಬೇರೆ ಕಡೆಗೆ ಹೋಗ್ತಕ್ಕಂತಹದ್ದು ಸಹಜ. ಆದರೆ ಅಂತಹ ಮನಸ್ಸನ್ನು ಹಿಡಿದಿಟ್ಟುಕೊಂಡು ನಮ್ಮ ಮೂಲ ಕರ್ತವ್ಯ ಏನು, ನಮ್ಮ ಧ್ಯೇಯ ಏನು, ನಮ್ಮ ಗುರಿ ಏನು, ಯಾವ ಜವಾಬ್ದಾರಿಯನ್ನು ನಾವು ಪರಿಪೂರ್ಣ ಮಾಡಬೇಕಾಗಿದೆ, ಅದೆಲ್ಲವನ್ನ ಆಲೋಚನೆ ಮಾಡಿ ಆ ದಿಶೆಯಲ್ಲಿ ನಾವು ಪ್ರಯತ್ನವನ್ನು ಮಾಡಬೇಕಾಗಿರುತ್ತೆ. ನಮ್ಮ ಮಾತಿಗೆ ಹೆಚ್ಚು ಗಮನವನ್ನು ಕೊಟ್ಟು ಮಾತಾಡಬೇಕಾಗತ್ತೆ. ಯಾವಾಗ ನಾವು ಒಳ್ಳೆ ಮಾತನಾಡ್ತೀವಿ ಆಗ ನಮಗೆ ಬೆಲೆ ಬರ್ತಕ್ಕಂಥದ್ದು, ನಮ್ಮ ಮಾತಿಗೂ ಬೆಲೆ ಬರುವಂಥದ್ದು. ನಾವು ಯಾವಾಗ ಬಾಯಿಗೆ ಬಂದ ಹಾಗೆ ಮಾತನ್ನಾಡ್ತೀವಿ, ಆಗ ನಮ್ಮ ಗೌರವವೆಲ್ಲ ಹೋಗ್ತಕ್ಕಂಥದ್ದಾಗತ್ತೆ. ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ. ಮನೋಜವಂ ಮಾರುತ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರ ಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ ಎಂಬುದಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ಕೊನೆಯದಾಗಿ ಮೀನರಾಶಿ. ಸಾಮಾಜಿಕವಾಗಿ ಸಾರ್ವಜನಿಕ ಸ್ಥಳದಲ್ಲಿ, ಕ್ಷೇತ್ರಗಳಲ್ಲಿ, ವೇದಿಕೆಗಳಲ್ಲಿ ನಿಮ್ಮನ್ನು ನೀವು ಗುರುತಿಸ್ಕೊಳ್ತಕ್ಕಂತಹ ಗುರುತಿಸ್ಕೊಳ್ಬಹುದಾದಂತಹ ದಿವಸ ಇದಾಗಿರುತ್ತೆ. ಕಬ್ಬಿಣದ ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಹಿನ್ನಡೆಯಾಗುತ್ತೆ. ಶನೈಶ್ಚರನ ಪ್ರಭಾವ ಅದು ಅನ್ನುವಂಥದ್ದನ್ನು ಗಮನಿಸ್ಕೊಳ್ಳಿ. ವ್ಯಾಪಾರಿಗಳು ಮೃದುವಾದಂತಹ ಮಾತಿನಿಂದ, ಒಳ್ಳೆಯ ಮಾತಿನಿಂದ, ವ್ಯಾಪಾರಿ ಬುದ್ಧಿಯಿಂದ ಗ್ರಾಹಕರನ್ನು ಆಕರ್ಷಣೆ ಮಾಡಿಕೊಳ್ಬೇಕು. ಇಲ್ಲದೇ ಇದ್ದರೆ ವ್ಯಾಪಾರಾಭಿವೃದ್ಧಿ ಅಂತಕ್ಕಂಥದ್ದಕ್ಕೆ ತೊಂದರೆ ಇದೆ. ನಿಮ್ಮ ಜವಾಬ್ದಾರಿ ಕೆಲಸಗಳನ್ನು ಆದಷ್ಟು ಬೇಗ ಮಾಡಿ ಮುಗಿಸ್ತೀರಿ. ಆದರೆ ಕೆಲಸ ಹೇಗಾಯಿತು ಅನ್ನೋದರ ಬಗ್ಗೆ ಎಚ್ಚರಿಕೆ ಇರಲಿ. ಎಷ್ಟು ಬೇಗ ನೀವು ಕೆಲಸವನ್ನು ಮುಗಿಸಿದ್ರಿ ಅನ್ನೋದಕ್ಕಿಂತಲೂ ಯಾವ ಗುಣಮಟ್ಟದಲ್ಲಿ ಆ ಕೆಲಸವನ್ನು ಮಾಡಿ ಮುಗಿಸಿದ್ರಿ ಅನ್ನುವಂಥದ್ದು ಬಹಳ ಮುಖ್ಯವಾಗತ್ತೆ. ಅದೇ ನಿಮಗೆ ಲಾಭ ಗೌರವಾದಿಗಳನ್ನು ತಂದುಕೊಡೋದೇ ಹೊರತು ನೀವು ತುರ್ತಾಗಿ ಕೆಲಸವನ್ನು ಮುಗಿಸಿದ್ದಲ್ಲ ಅನ್ನುವಂಥದ್ದು ಗೊತ್ತಿರಲಿ. ಶನೈಶ್ಚರನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ಅಂತಹ ಶನೈಶ್ಚರ ನಿಮಗಿರತಕ್ಕಂತಹ ಎಲ್ಲ ದುಗುಡ ದುಮ್ಮಾನಗಳನ್ನು ದೂರ ಮಾಡಿ ಶುಭವಾಗಿ.